ನೋಡಿ ಸರ್, ಇದು ಬಾಡಿ ಕ್ಯಾಮ್ರಾ ಅಂತ. ನಾವು ನೈಟ್ ಪ್ಯಾಟ್ರೋಲಿಂಗ್ ಹೋಗಿರ್ತೀವಿ, ಇಲ್ಲ ಇನ್ನೊಂದು ಯಾವ್ದೋ ಒಂದು ಕಾರ್ಯಾಚರಣೆ ಹೋಗಿರ್ತೀವಿ. ಇದನ್ನ ಬಾಡಿ ಕ್ಯಾಮ್ರಾ, ಇದು ಕ್ಯಾಮ್ರಾನ ನಾವು ಬಾಡಿಗೆ ಹಾಕೊಂಡಿರ್ತೀವಿ. ನಾವು ಹೋಗ್ಬೇಕಾದ್ರೆ ಏನಾದ್ರೂ ಮೂವ್ಮೆಂಟ್ ಇದ್ರೆ, ಪ್ರಾಣಿ ಮೂವ್ಮೆಂಟ್ ಇದ್ರೆ, ಇಲ್ಲೊಂದು ಏನಾದ್ರೂ ಮೂವ್ಮೆಂಟ್ ಇದ್ರೆ ಇದು ಕ್ಯಾಪ್ಚರ್ ಮಾಡ್ತಾ. ಫಾರೆಸ್ಟ್ ಗುಡ್ಡಗಾಡ ಪ್ರದೇಶಗಳಲ್ಲಿ ಮೊಬೈಲ್ ಅಲ್ಲಿ ಎಲ್ಲ ಕಡೆ GPS ಬರಲ್ಲ, ನೆಟ್ವರ್ಕ್ ಬರಲ್ಲ. ಅದರಿಂದ ಇದೆಯಲ್ಲ, ಇದೇನಿದ್ರು 3 ಮೀಟರ್ ಒಳಗೆ ಅಕ್ಯುರೇಟ್ ಆಗಿ GPS points ತಗೊಳಕ್ಕೆ ನಮಗೆ ಯೂಸ್ ಆಗುತ್ತೆ. ಅಂದ್ರೆ ಈಗ ಮ್ಯಾಪಿಂಗ್ ಮಾಡೋಕೆ ಆಗ್ಲಿ, ಇನ್ನೊಂದಕ್ಕೆ ಆಗ್ಲಿ GPS points ತಗೊಳಕ್ಕೆ ಇದು ಯೂಸ್ ಆಗುತ್ತೆ. ನೋಡಿ, ಇದು ರೇಡಿಯೋ ಕಾಲರ್ ಸರ್. ಇದು ಆನೆ ಹಿಡಿತೀವಲ್ಲ, ಆನೆ ಹಿಡಿದಾಗ ಇದನ್ನೇ ರೇಡಿಯೋ ಕಾಲರ್ ಹಾಕಿ ಕೊಳ್ಳಿಗೆ ಹಾಕಿ ಬಿಟ್ಟಿರ್ತೀವಿ. ನೆಕ್ಸ್ಟ್ ಆನೆ ಯಾವ ತರ ಮೂವ್ಮೆಂಟ್ ಇರುತ್ತೆ, ಆನೆ ಎಲ್ಲಿರುತ್ತೆ, ಇದರಿಂದ ಆರಾಮಾಗಿ ನಾವು ಟ್ರೇಸ್ ಮಾಡೋಕೆ ಆಗ್ಲಿ ಇನ್ನೊಂದಕ್ಕೆ ಆಗ್ಲಿ ಈಸಿಯಾಗಿ ಇದು ಯೂಸ್ಫುಲ್ ಇದೆ. ಇದೇನೇನು ಬೈನಕ್ಯುಲರ್ ಗೊತ್ತಲ್ಲ ಸರ್, ಇದು ದೂರದಲ್ಲಿರೋದ ನೋಡೋದಕ್ಕೆ ಯೂಸ್ ಮಾಡ್ತೀವಿ. ನೋಡಿ ಸರ್, ಇದು ಕ್ಯಾಮ್ರಾ ಟ್ರಾಪ್ ಅಂತ. ಇದು ಅನಿಮಲ್ಸ್ ಮೂವ್ಮೆಂಟ್ ಇರ್ತಾವಲ್ಲ ಕಾಡಿನಲ್ಲಿ, ಅದನ್ನ ಈಗ ಹೋಗಿ ಸೆಟ್ ಮಾಡಿ ಬಂದ್ರೆ ಅನಿಮಲ್ ಮೂವ್ಮೆಂಟ್ಸ್ ಇದ್ರ ಮುಂದ್ಗಡೆ ಆಯ್ತು ಅಂದ್ರೆ ಕ್ಯಾಮ್ರಾ ಮುಂದೆ ಅದ್ರಷ್ಟಿಗೆ ಅದೇ ಫೋಟೋ ತಗೊಂಡಿರುತ್ತೆ ನಮಗೆ. ಇದು ನಾವು ಗಣತಿ ಮಾಡ್ತೀವಲ್ಲ, ಹುಲಿ ಗಣತಿ, ಚಿರತೆ ಗಣತಿ ಈ ತರ ಮಾಡ್ತೀವಲ್ಲ, ಅದರಲ್ಲಿ ತುಂಬಾ ಯೂಸ್ಫುಲ್. ಆಮೇಲೆ ಕೆಲವೊಂದ್ ಕಡೆ ಈಗ ಚಿರತೆ ಮರಿಗಳು ಬಿಟ್ಟೋಗಿರುತ್ತೆ, ಅದಲ್ಲಿ ಬರ್ತಿದ್ಯೋ ಇಲ್ಲೋ ಅನ್ನೋ ಚೆಕ್ ಮಾಡೋದಕ್ಕೆ ಇದನ್ನ ಕ್ಯಾಮ್ರಾ ಟ್ರಾಪ್ನ ನಾವು ಯೂಸ್ ಮಾಡ್ತೀವಿ. ನೋಡಿ ಸರ್, ಇದು ಟ್ರಾಂಕ್ವಿಲೈಸೇಷನ್ ಗನ್ನು. ಅಂದ್ರೆ ಆನೆ ಹಿಡಿಯೋಕೆ, ಆಮೇಲೆ ಕೆಲವೊಂದು ಕಾಡು ಪ್ರಾಣಿಗಳನ್ನ ಹಿಡಿಯೋಕೆ, ಬೇರೆ ಕಡೆ ಟ್ರಾನ್ಸ್ಪೋರ್ಟ್ ಮಾಡೋಕೆ, ಇದರಿಂದ ಮತ್ಬರ ಔಷಧಿ ಹೊಡಿತೀವಲ್ವಾ, ಅದಕ್ಕೆ ಯೂಸ್ ಮಾಡ್ತೀವಿ.